ಭಾರತದಲ್ಲಿ ಇದೇ ಮೊದಲ ಬಾರಿಗೆ 4 ಸಾಕಾನೆಗಳು ವಿಮಾನದಲ್ಲಿ ಇಡೀ ಸಮುದ್ರ ದಾಟಿ ಜಪಾನ್ ದೇಶದತ್ತ ಪ್ರಯಾಣ ಬೆಳೆಸಿವೆ. ಈ ಅಪರೂಪದ ಘಟನೆ ನಾಡಿನ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಜರುಗಿದ್ದು, ಆನೆಗಳು ಅಂತಾರಾಷ್ಟ್ರೀಯ ಮೃಗ ವಿನಿಮಯ ಯೋಜನೆಯಡಿಯಲ್ಲಿ ಜಪಾನ್ ದೇಶಕ್ಕೆ ರವಾನೆಯಾಗಿವೆ. ಸುರೇಶ್, ತುಳಸಿ, ಗೌರಿ ಮತ್ತು ಶ್ರುತಿ ಎಂಬ ಬನ್ನೇರುಘಟ್ಟದ ಈ 4 ಸಾಕಾನೆಗಳು ಈಗ ಜಪಾನ್ನ ಒಸಾಕಾ ನಗರಕ್ಕೆ ತೆರಳಿವೆ. ಆಪ್ತ ಸ್ನೇಹಿತನನ್ನ ಬಿಟ್ಟು ಒಲ್ಲದ ಮನಸ್ಸಿನಲ್ಲಿ ಸಾಕಾನೆ ಸುರೇಶ್ ಹೊರಟಿದೆ. ಪಂಜರದ ಒಳ ಹೋಗೋಕೆ ಗೌರಿ ಆನೆ ಹಠ ಮಾಡಿದೆ. ಮಾವುತರು ಬೇಸರದಲ್ಲಿ ಸಾಕಾನೆಗಳನ್ನ ಕಳುಹಿಸಿಕೊಟ್ಟಿದ್ದಾರೆ. ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ. 2023ರಿಂದಲೂ ಈ ಅಂತಾರಾಷ್ಟ್ರೀಯ ಪ್ರಾಣಿಗಳ ವಿನಿಮಯ ಯೋಜನೆ ಕುರಿತು ಚರ್ಚೆಗಳು ನಡೀತಾ ಇತ್ತು. ಇದೀಗ ಭಾರತ ಹಾಗೂ ಜಪಾನ್ ದೇಶಗಳ ಮೃಗಾಲಯ ಹಾಗೂ ಕಾನೂನು ಇಲಾಖೆಗಳ ಸಹಕಾರದಿಂದ ಈ ಸಾಧನೆ ಸಾಧ್ಯವಾಯಿತು. ಕತಾರ್ ಏರ್ವೇಸ್ ಎಂಬ ಬೃಹತ್ ಸರಕು ಸಾಗಣೆ ವಿಮಾನ B777-200F ಈ ಪ್ರಯಾಣದ ಭಾರವನ್ನು ಹೊತ್ತಿದೆ. 8 ಗಂಟೆಗಳ ಪ್ರಯಾಣವನ್ನ ಪೂರೈಸುವ ಈ ಸಾಕಾನೆಗಳಿಗೆ ವಿಶೇಷ ತರಬೇತಿ ಕಳೆದ 3 ತಿಂಗಳಿನಿಂದ ನೀಡಲಾಗಿತ್ತು. ಜಪಾನಿನ ವಾತಾವರಣಕ್ಕೆ ಅಳವಡಿಸಿಕೊಳ್ಳಲು ಮಾತ್ರವಲ್ಲ, ವಿಮಾನದ ಪ್ರಯಾಣದ ಆತಂಕ ನಿವಾರಣೆಗೂ ಈ ತರಬೇತಿಯನ್ನ ನೆರವಾಗಿತ್ತು. ಇನ್ನು ಜಪಾನ್ ದೇಶದಿಂದ ಬಂದ ಮಾವುತರು ಕೂಡ ಬನ್ನೇರುಘಟ್ಟದಲ್ಲಿ ತಾವು ಸಾಗಲಿರುವಂತಹ ಸಾಕಾನೆಗಳ ಜೊತೆ ಸ್ನೇಹ ಬೆಳೆಸಿ ತರಬೇತಿಯ ಭಾಗವಾಗಿದ್ರು. ಇನ್ನು ಈ ರೀತಿಯ ಆನೆಗಳಿಗೆ ಹಿತಕರವಾಗುವಂತೆ ಇಬ್ಬರು ವೈದ್ಯಾಧಿಕಾರಿಗಳು, ನಾಲ್ವರು ಭಾರತೀಯ ಮಾವುತರು, ಓರ್ವ ಮೇಲ್ವಿಚಾರಕ ಹಾಗೂ ಜೀವಶಾಸ್ತ್ರಜ್ಞೆ ಕೂಡ 15 ದಿನಗಳ ಕಾಲ ಜಪಾನ್ಗೆ ತೆರಳಿದ್ದಾರೆ. ಆನೆಗಳ ಬದಲಿಗೆ ಭಾರತಕ್ಕೆ ಜಪಾನ್ನಿಂದ ಅಪರೂಪದ ಚೀತಾ, ಜಾಗ್ವಾರ್, ಪೋಮಾ, ಚಿಂಪಾಂಜಿ ಮತ್ತು ಕ್ಯಾಪುಚಿನ್ ಕೋತಿಗಳು ಬರಲಿವೆ. ಈ ವಿನಿಮಯದ ಪರಿಣಾಮವಾಗಿ ಬನ್ನೇರುಘಟ್ಟದಲ್ಲಿ ನಿರೀಕ್ಷಿತ ಹೊಸ ಜೀವಜಾಲದ ಆಗಮನ ಸಾಧ್ಯವಾಗ್ತಾ ಇದೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.